ಶ್ರೀ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಸುಳ್ಯ ಸಂಸ್ಥೆಯ ಬೆಳ್ಳಿ ಹಬ್ಬ ಆಚರಣೆ ಅಂಗವಾಗಿ ಸೊಸೈಟಿಯ ಸಹ ಸಂಸ್ಥೆಯಾದ ಮಹಾತ್ಮ ಗಾಂಧಿ ಮಲ್ನಾಡ್ ವಿದ್ಯಾಸಂಸ್ಥೆಗಳ ಎರಡು ನೂತನ ಕೊಠಡಿಗಳಿಗೆ ಗುದ್ದಲಿ ಪೂಜೆ ಹಾಗೂ ಕ್ರೀಡಾ ಸಮ್ಮಿಲನ ಫೆಬ್ರವರಿ ಇಪ್ಪತ್ನಾಲ್ಕು ಶನಿವಾರ ಬೆಳಗ್ಗೆ ಎಂಟು ಮೂವತ್ತರಿಂದ ಕೊಡಿಯಾಲುಬೈಲು ಎಂಜಿಎಂ ಶಿಕ್ಷಣ ಸಂಸ್ಥೆಗಳ ಕ್ರೀಡಾಂಗಣದಲ್ಲಿ ನಡೆದಿದೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ಇತರ ಸಹಕಾರಿ ಸಂಘ, ಶ್ರೀ ವೆಂಕಟರಮಣ ಸೊಸೈಟಿಯ ಸದಸ್ಯರಿಗೆ, ಆಡಳಿತ ಮಂಡಳಿ, ಸಲಹಾ ಸಮಿತಿ ಹಾಗೂ ಸಿಬ್ಬಂದಿಗಳಿಗೆ ನಡೆಯುವ ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ಸುಳ್ಯ ಶ್ರೀ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ ಪಿ ಸಿ ಜಯರಾಮ್ ವಹಿಸಿದ್ರು. ಪ್ರಶಸ್ತಿ ಪುರಸ್ಕೃತ ಪ್ರಶಸ್ತಿ ಪುರಸ್ಕೃತ ಹಿರಿಯ ಕ್ರೀಡಾಪಟು ಬಾಲಕೃಷ್ಣ ಗೌಡ ಕುದ್ವಾ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ವಿಶ್ರಾಂತ ದೈಹಿಕ ಶಿಕ್ಷಣ ನಿರ್ದೇಶಕ Radhakrishna Manibettu, Sullia Gowda socio education foundation ಅಧ್ಯಕ್ಷ ಚಂದ್ರ ಕೋಲ್ಟಾರು ಪಾಲ್ಗೊಂಡಿದ್ದರು.
ಸವಿ ನೆನಪನ್ನ ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ಇವತ್ತು ರಾಜ್ಯ ಮಟ್ಟದ ಸಂಸ್ಥೆಯಾಗಿ ಅನೇಕ ಬಾರಿ ಪ್ರಶಸ್ತಿಗಳು, ನಮ್ಮ ಸಂಸ್ಥೆಯ ನಿರ್ದೇಶಕರುಗಳಿಗೆ ಅತ್ಯುತ್ತಮ ಸಹಕಾರಿ ಸಹಕಾರ ರತ್ನ ಎಂಬ ಪ್ರಶಸ್ತಿ ಕೂಡ ಬಂದಿರುವುದು ನಮ್ಮ ಸಂಸ್ಥೆಯ ಹಿರಿಮೆಯನ್ನು ಇನ್ನಷ್ಟು ಹೆಚ್ಚಿಸಿದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಉತ್ತಮ ರೀತಿಯಲ್ಲಿ ಆಯೋಜಿಸಬೇಕು ಅಂತ ಹೇಳುವ ದೃಷ್ಟಿಯಿಂದ ಇವತ್ತು ಈ ಒಂದು ಕ್ರೀಡಾ ಸಮ್ಮಿಲನ, ಕ್ರೀಡೆ ಅಂದರೆ ಎಲ್ಲರೂ ಒಗ್ಗೂಡಿ ಕ್ರೀಡೆಯಲ್ಲಿ ಯಾವುದೇ ವಿಚಾರಗಳಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳು, ಭಿನ್ನ ಅಭಿಪ್ರಾಯಗಳು ಬರೋದಿಲ್ಲ. ಒಂದು ಕ್ರೀಡೆ ನಮ್ಮ ದೈಹಿಕ ಮತ್ತು ಮಾನಸಿಕ ನೆಮ್ಮದಿಯನ್ನು ಕೂಡ ಹೆಚ್ಚು ಮಾಡುವಂಥ ಒಂದು ವ್ಯವಸ್ಥೆ. ಜೊತೆಗೆ ಎಲ್ಲರಲ್ಲಿ ಒಂದೇ ಗುರಿ ಇರ್ತದೆ. ಇವತ್ತು ನಾವೆಲ್ಲ ಗೆಲ್ಲಬೇಕು, ಗೆಲ್ಲುವುದೇ ಒಂದು ತಂಡ, ತಂಡವಾಗಿ ಗೆಲ್ಲುವ ಒಂದು ಪ್ರಯತ್ನವನ್ನು ಮಾಡೋದಕ್ಕೆ ಕ್ರೀಡೆ ಬಹಳಷ್ಟು ಸಹಕಾರಿಯಾಗ್ತದೆ. ಬಹುಶಃ ಇದಕ್ಕೆ ಪೂರಕವಾಗಿ ನಮ್ಮ ಆಡಳಿತ ಮಂಡಳಿ ಕೂಡ ಇವತ್ತು ಅವರ ಒಂದೇ ಗುರಿ, ಈ ಸಂಸ್ಥೆ ಬೆಳಿಬೇಕು, ನಾವೆಲ್ಲರೂ ಒಂದೇ, ವಿಭಿನ್ನ ಪಕ್ಷ ಇರ್ಬೋದು, ವಿಭಿನ್ನ ಜಾತಿ ಇರ್ಬೋದು, ಧರ್ಮ ಇರ್ಬೋದು, ನಮ್ಮ ಸಂಸ್ಥೆಯಲ್ಲಿ ಎಲ್ಲರೂ ಬಂದು ಭಾಗವಹಿಸುವ ಮುಖಾಂತರ ಎಲ್ಲ ಸವಲತ್ತುಗಳನ್ನು ಪಡೆಯುವ ಮುಖಾಂತರ ಎಲ್ಲರೂ ಒಳ್ಳೆಯದಾಗಬೇಕಂತ ಹೇಳುವ ಒಳ್ಳೆಯ ಮನಸ್ಸಿನಿಂದ ಆಡಳಿತ ಮಂಡಳಿ ಇದೆ. ಅದಕ್ಕೆ ಪೂರಕವಾಗಿ ಈ ಕ್ರೀಡೆ ಕೂಡ ಒಂದು ಸಮ್ಮಿಲನದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಒಂದು ಕ್ರೀಡಾ ಸಮ್ಮಿಲನದ ಈ ಒಂದು ಉದ್ಘಾಟನೆಯನ್ನು ನೆರವೇರಿಸಲಿರುವ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು, ರಾಜ್ಯ ಮಟ್ಟ, ರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯ ಹಿರಿಯರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅನೇಕ ಬಾರಿ ಪ್ರಶಸ್ತಿಯನ್ನು ಪಡೆದು ಇದೀಗೂ ಕೂಡ ಈಗಲೂ ಕೂಡ ಇವತ್ತು ಅವರು ಕ್ರೀಡೆಯಲ್ಲಿ ಭಾಗವಹಿಸುವ ಮುಖಾಂತರ ಇವತ್ತು ದೆಹಲಿಯವರೆಗೆ ಹೋಗಿ ಪ್ರಶಸ್ತಿಯನ್ನು ಪಡೆದ.
ಇನ್ನೋರ್ವರು ನನ್ನ ಗುರುಗಳು, ನೆಹರು ಸ್ಮಾರಕ ಮಹಾವಿದ್ಯಾಲಯದಲ್ಲಿ ಅನೇಕ ವರ್ಷಗಳ ಕಾಲ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿ ಅನೇಕ ಕ್ರೀಡಾಪಟುಗಳನ್ನು ರಾಜ್ಯ ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಿದಂಥವರು, ನಮ್ಮ ಸಂಸ್ಥೆಯ ಓರ್ವ ಪೋಷಕರು, ಮಾರ್ಗದರ್ಶಕರು, ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಬಂದು ಭಾಗವಹಿಸುವ ಮುಖಾಂತರ ನಮಗೆ ಪ್ರೋತ್ಸಾಹಿಸಿರುವವರು. ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದು ನಮಗೆ ಸಹಕಾರ ಮಾಡಿದ್ದಾರೆ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಹಿರಿಯರಾದ ಶ್ರೀಯುತ ರಾಧಾಕೃಷ್ಣ ಮಾಣಿಬೆಟ್ಟು ಇವರನ್ನು ಫೌಂಡೇಶನ್ ಇದರ ಗೌರವಾನ್ವಿತ ಅಧ್ಯಕ್ಷರು, ನಮ್ಮ ಸಂಸ್ಥೆಯ ಪೂರ್ವಾಧ್ಯಕ್ಷರಾಗಿ ಸಂಸ್ಥೆಯ ಉತ್ತಮ ರೀತಿಯಲ್ಲಿ ಬೆಳೆಸುವುದಕ್ಕೆ ಪ್ರಮುಖ ಕಾರಣಕರ್ತರು, ಆ ರಾಜ್ಯ ಅತ್ಯುತ್ತಮ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರು ಆದಂಥ ಶ್ರೀಯುತ ಚಂದ್ರಕೋಲ್ಚರ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಸಭೆಯ ಅಧ್ಯಕ್ಷತೆ ವಹಿಸಿದ ನಮ್ಮ ಸಂಸ್ಥೆಯ ಪ್ರಸ್ತುತ ಅಧ್ಯಕ್ಷರು ಹಾಗೂ ಪ್ರಾರಂಭದ ಹಂತದಲ್ಲಿ ತೊಂಬತ್ತೇಳು ತೊಂಬತ್ತೆಂಟರಿಂದ ಅಧ್ಯಕ್ಷರಾಗಿ ಹತ್ತು ವರ್ಷಗಳ ಕಾಲ ಕೆಲಸವನ್ನು ಮಾಡಿ ಈ ಸಂಸ್ಥೆಗೆ ಒಂದು ಭದ್ರ ಬುನಾದಿಯನ್ನು ಎಲ್ಲ ಆಡಳಿತ ಮಂಡಳಿಯವರ ಸಹಕಾರದಲ್ಲಿ ಹಾಕಿದವರು, ರಾಜ್ಯದ ಅತ್ಯುತ್ತಮ ಒಬ್ಬ ಸಹಕಾರ ಪ್ರಶಸ್ತಿ ಪುರಸ್ಕೃತರು, ಸಜ್ಜನ ರಾಜಕಾರಣಿ, ಸಜ್ಜನ ವ್ಯಕ್ತಿತ್ವವನ್ನು ಹೊಂದಿರುವ ಸಹೃದಯಿ, ನಮ್ಮ ಸಂಸ್ಥೆಯ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀಯುತ ಪಿ ಸಿ ಜಯರಾಮ್ ಸರ್ ಅನ್ನ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಸಮಾರಂಭದ ಅಧ್ಯಕ್ಷರು, ನಮ್ಮ ಸಂಸ್ಥೆ ಅಧ್ಯಕ್ಷ ಪಿ ಸಿ ಜಯರಾಮ್ ಅವರಿಗೆ ಶ್ರೀಯುತ ನಳಿನ್ ಜಾಕಿ ಅವರು, ನಿರ್ದೇಶಕರು ನಳಿನ್ ಜಾಕಿ ಅವರು ಶಾಲು ಹೊದಿಸಿ ಸ್ವಾಗತ ಮಾಡಬೇಕು ಕೇಳ್ಕೊಳ್ತೇವೆ.
ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದ ಪಿ ಸಿ ಜಯರಾಮರವರೇ, ಈ ಕ್ರೀಡಾಕೂಟ ಉದ್ಘಾಟಿಸಿದ ಹಿರಿಯ ಕ್ರೀಡಾಪಟು ಬಾಲಕೃಷ್ಣ ಕುದ್ರ ಕುದ್ದೂರವರೇ, ಚಂದ್ರ ಕೋಲ್ಚಾರವರೇ, ಕೆ ಟಿ ವಿಶ್ವನಾಥ್ರವರೇ, ದೊಡ್ಡ ಬಲ್ಲಿ ಬಲ್ಲಿ ಬಲ್ಲಿರವರೇ, ಮೋಹನ್ ಸುಳ್ಳಿ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ನಿರ್ದೇಶಕರುಗಳೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಕ್ರೀಡಾಪಟುಗಳೇ, ನೀವು ನಿಮ್ಮನ್ನು ಇವತ್ತು ಕ್ರೀಡಾಪಟು ಅಂತ ಹೇಳ್ಬೇಕಷ್ಟೇ, ನೀವು ಎಂಪ್ಲಾಯೀಸ್ ಅಲ್ಲ. ಇವತ್ತಿನ ಮಟ್ಟಿಗೆ ನೀವು ಕ್ರೀಡಾಪಟುಗಳು. ಹಾಗೂ ನನ್ನ ಮಿತ್ರರೇ, ಇವತ್ತು ಇಪ್ಪತ್ತೈದನೇ ವರ್ಷದ ಕ್ರೀಡಾಕೂಟ ನೀವು ಆಯೋಜಿಸ್ತಿದ್ದೀರಿ. ಮೊದಲೇ ಆಗಬೇಕಿತ್ತು, ಇಪ್ಪತ್ತೈದು ವರ್ಷಕ್ಕಿಂತ ಮೊದಲು. ಒಲಿಂಪಿಕ್ಕಲ್ಲಿ ಒಂದು ಧ್ಯೇಯವಾಕ್ಯ ಉಂಟು, ಇನ್ನೂ ದೂರಕ್ಕೆ, ಇನ್ನೂ ಎತ್ತರಕ್ಕೆ, ಇನ್ನೂ ವೇಗವಾಗಿ. ಆ ಲೆಕ್ಕ ನೋಡಿದರೆ ನೀವು ವೆಂಕಟರಮಣ ಸೊಸೈಟಿ ಈ ಮೂರನ್ನೇ ಅಪ್ಲೈ ನಿಮಗೆ ಆಗೋದಿಲ್ಲ. ಇನ್ನು ದೂರಕ್ಕೆ ಅಂದರೆ ನೀವು ಇಂಟರ್ಸ್ಟೇಟ್ ಮ್ಯಾ ಬ್ರ್ಯಾಂಚ್ ಮಾಡಬೇಕಿತ್ತು. ಇನ್ನು ಎತ್ತರಕ್ಕೆ ಅಂದರೆ ಇನ್ನೂ ನೀವು ಬ್ರ್ಯಾಂಚ್ ಮಾಡಬೇಕಿತ್ತು. ಈಗ ಇಪ್ಪತ್ತೈದು ಆದ್ದು ಒಂದು ಐವತ್ತು ಬ್ರ್ಯಾಂಚರ್ ಆಗಬೇಕಿತ್ತು. ಇನ್ನು ವೇಗವಾಗಿ ಅಂದರೆ ನೀವು ತುಂಬ ಹಣ ಕಲೆಕ್ಟ್ ಮಾಡಬೇಕಿತ್ತು, ಹೆಚ್ಚು ಡಿವಿಡೆಂಡ್ ಕೊಡಬೇಕಿತ್ತು, ಕೊಡ್ತಾ ಇದ್ದೀರಿ. ಇದು ಕೊಟ್ಟು ಸಾಲದು ಅಂತ ನಾನು ಹೇಳೋದು. ಮತ್ತೊಂದು, ನೀವಿಲ್ಲಿ ಕ್ರೀಡಾಪಟುಗಳಿಗೆ ನಿಮ್ಮ ಬ್ಯಾಂಕಲ್ಲೇ ಯಾರಿಗಾದ್ರೂ ಕೊಟ್ಟಿದ್ದು ಗೊತ್ತಿಲ್ಲ, ಮುಂದಿನ ದಿನದಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಒಂದೆರಡು ಜನರಿಗೆ ಕ್ರೀಡಾಪಟುದಲ್ಲಿ ಕೊಂಡು ನಾವು ಅವಕಾಶ ಕೊಡಬೇಕು. ಇವತ್ತಿನ ಎಂಪ್ಲಾಯೀಸ್ ನೀವೆಲ್ಲ ಎ ಸಿ ರೂಮಲ್ಲಿ ಅಥವಾ ಕ ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಇವತ್ತು ಹಾಗೆಲ್ಲ, ಇವತ್ತು ಬಿಸಿಲಿಗೆ ಬಂದಿದ್ದೀರಿ. ದೈಹಿಕ ಶಿಕ್ಷಕರ ಕಷ್ಟ ಎಂದು ನಿಮ್ಗೆ ಇವತ್ತು ಗೊತ್ತಾಗಿರ್ಬೋದು. ಎಲ್ಲರೂ ಸೆಕೆಯಲ್ಲಿ ಗಾಳಿ ಹಾಕ್ತಾ ಇದ್ದೀರಿ. ಇವತ್ತು ಈ ಶಾಮಿಯಾನ ಇದ್ದರೆ ನೀವಲ್ಲಿ ಮಹಿಳೆಯರ ವಿಭಾಗದಲ್ಲಿ ಒಂದೆರಡು ಜನ ಅದು ಬಿದ್ದು ಬಿಡ್ತೀರಿ ಕೆಳಗೆ. ಹಾಗೆ ಹೆಚ್ಚು ಮಾತಾಡಲಿಕ್ಕೂ ಆಗೋದಿಲ್ಲ. ಆದರೂ ಆ ಶಾಮಿಯಾನದ ಅಡಿಯಲ್ಲಿ ನಿಮಗೆ ಖಂಡಿತ ಸ ತುಂಬ ಸೆಕೆ ಆಗ್ತಾ ಉಂಟು. ಭಾಷಣ ಬೇಡ ಅಂತ ಹೇಳ್ತಾ ಹೇಳೋ ಪರಿಸ್ಥಿತಿ ನಿಮ್ಮದು. ಆದರೂ ನಿಮಗೆ ನಾನು ಶುಭ ಹಾರೈಸ್ತಾ ಇದ್ದೇನೆ. ಈ ಕ್ರೀಡಾಕೂಟ ಇನ್ನೂ ಪ್ರತಿ ವರ್ಷ ನಡೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಕೆಲವೊಂದು ಕ್ರೀಡೆಯನ್ನು ನೀವು ನೀವು ವೆಂಕಟರಮಣ ಸೊಸೈಟಿಯವರು ಆಯೋಜಿಸಬೇಕು ನಾನು ಕೇಳ್ಕೊತಿದ್ದೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಬ್ಯಾಂಕ್ ಇನ್ನು ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಹೇಳಿ ನನ್ನ ನಿಮ್ಮ.
ಅಧ್ಯಕ್ಷರು, ಸ್ಥಾಪಕ ಅಧ್ಯಕ್ಷರು ಆಗಿದಂಥ ಪಿ ಸಿ ಜಯರಾಮ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ನಿರ್ದೇಶಕ ಬಂಧುಗಳೇ, ನಮ್ಮೆಲ್ಲ ಸಂಸ್ಥೆಯ ಸಿಬ್ಬಂದಿವರ್ಗದವರೇ ಮತ್ತು ಶಾಲೆಯ ಎಲ್ಲ ಉಪನ್ಯಾಸಕ ಬಂಧುಗಳೇ, ವಿದ್ಯಾರ್ಥಿಗಳೇ ಮತ್ತು ವಿವಿಧ ಸಹಕಾರಿ ಸಂಸ್ಥೆಗಳಿಂದ ಆಗಮಿಸಿದಂಥ ಎಲ್ಲ ಸಹಕಾರಿ ಬಂಧುಗಳೇ, ಬಹುಶಃ ಗೌಡ್ರ ಯುವ ಸೇವಾ ಸಂಘ ತೊಂಬತ್ತೈದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪ್ರಾರಂಭಿಸಿ ತೊಂಬತ್ತ ಏಳರಲ್ಲಿ ನಾವು ಈ ವೆಂಕಟ್ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಪ್ರಾರಂಭಿಸಿದೆವು. ಇದರೊಟ್ಟಿಗೆ ಎರಡು ಸಾವಿರದ ಇಸವಿನಲ್ಲಿ ಮಹಾತ್ಮ ಗಾಂಧಿ ಮಲೆನಾಡು ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡುವುದರ ಮುಖಾಂತರ ಹಣಕಾಸಿನ ವ್ಯವಸ್ಥೆ ಮತ್ತು ವಿದ್ಯೆಯನ್ನು ಎರಡು ಕೂಡ ಒಂದೇ ಸೂರಿನಡಿಯಲ್ಲಿ ತರಬೇಕು ಅಂತ ಹೇಳುವ ದೃಷ್ಟಿಕೋನದಿಂದ ಈ ಎರಡು ಸಂಸ್ಥೆಗಳನ್ನು ಸ್ಥಾಪಿಸುವುದರೊಂದಿಗೆ ಇವತ್ತು ನಾವು ಅತ್ಯಂತ ಯಶಸ್ವಿಯಾಗಿ ಮುನ್ನಡೀತಾ ಇದ್ದೇವೆ. ಇವತ್ತು ಈಗಾಗಲೇ ವೆಂಕಟರಮಣ ಸೊಸೈಟಿಯ ಒಂದು ಯೋಜನೆಯಂತೆ ಬಹುಶಃ ನಾವು ಭಾರೀ ಆಡಂಬರದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳುವಂಥ ಯೋಜನೆಯನ್ನು ಹಾಕಿಕೊಂಡಿದ್ದೆವು. ಆದರೆ ಈ ಸಂಸ್ಥೆಯಲ್ಲಿ, ನಮ್ಮದೇ ಸಂಸ್ಥೆಯಲ್ಲಿ ಮಹಾತ್ಮ ಗಾಂಧಿ ಈ ಮ ಪ್ರೌಢಶಾಲೆ ಪ್ರಾಥಮಿಕ ಶಾಲೆಯ ಕೊಠಡಿಗಳ ಅವಶ್ಯಕತೆಯನ್ನು ಮನಗಂಡು ಎರಡು ಕೊಠಡಿಗೆ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇನೆ. ಬಹುಶಃ ಇದು ವೆಂಕಟರಮಣ ಸೊಸೈಟಿಯ ಒಂದು ಸಂಸ್ಥೆಯಿಂದ ಕೊಡಮಾಡುವಂಥ ಈ ಒಂದು ಕೊಠಡಿಗೆ ನಮ್ಮೆಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರು ಹಾಗೆ ನಾನು ವಿಶೇಷವಾದಂಥ ಗೌಡ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಬಂದಂಥ ಎಲ್ಲ ನಮ್ಮ ನೌಕರ ವೃಂದದವರು, ಬಹುಶಃ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಬೇರೆ ಬೇರೆ ಶಾಖೆಗಳಲ್ಲಿ ಇದ್ದು ಇವತ್ತು ನಮ್ಮೆಲ್ಲರ ಒಂದು ಉತ್ತಮ ಸಹಕಾರಿ ತತ್ವದ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಬಹುಶಃ ನಮ್ಮ ಸಂಸ್ಥೆಯ ಶಾಲಾ ಶಾಲೆಯಲ್ಲಿ ಪಡೆಯುವಂಥ ವಿದ್ಯಾರ್ಥಿಗಳು ಮತ್ತು ಪೋಷಕರು ಕೂಡ ಇಲ್ಲಿ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಸಹಕಾರ.
ಆ ಬ್ಯಾಂಡ್ ಸೆಟ್ನ ಮಕ್ಕಳು ಯಾರು ಇದ್ದಾರೆ? ಬನ್ನಿ, ಬ್ಯಾಂಡ್ ಸೆಟ್ ಹೊಡೆಯುವ ಮಕ್ಕಳು ಬೇಗ ಬನ್ನಿ, ಕ್ವಿಕ್ ಕ್ವಿಕ್ ಫಾಸ್ಟ್.
ಬಹಳ ವಿಶಿಷ್ಟವಾಗಿ ಪರಿಚಯಿಸಿದಂಥ ಆತ್ಮೀಯರು ಶ್ರೀ ಶ್ರೀ ಮಡಪಾಡಿಯವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವ ಎಲ್ಲ ಗೌರವಾನ್ವಿತರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದ ಈ ಸೊಸೈಟಿಯ ವ್ಯವಸ್ಥಾಪಕರೇ, ನಿರ್ದೇಶಕರೇ, ಎಲ್ಲ ಸದಸ್ಯರುಗಳೇ, ವಿವಿಧ ಸಹಕಾರ ಸಂಘಗಳಿಂದ ಆಗಮಿಸಿದಂತಹ ಕ್ರೀಡಾಪಟುಗಳೇ, ಪ್ರೀತಿಯ ಮಕ್ಕಳೇ, ಕ್ರೀಡೆ ಒಂದು ಜೀವಿಯ ಅವಿಭಾಜ್ಯ ಅಂಗ. ಕ್ರೀಡೆಗೆ ಯಾಕೆ ನಾವು ಅದನ್ನು ಹಮ್ಮಿಕೊಳ್ತೇವೆ ಅಂತ ಹೇಳಿದರೆ, ಕ್ರೀಡೆ ನಮ್ಮ ಮನುಷ್ಯನಲ್ಲಿ ಮಾತ್ರ ಅಲ್ಲ, ಪ್ರಾಣಿಗಳಲ್ಲಿ ಕೂಡ ಬಹಳಷ್ಟು ನಾವು ಅವುಗಳು ಕೂಡ ಹಾಗೆ ಕ್ರೀಡೆಯ ತರಬೇತಿಗಳನ್ನು ಪಡೆದು ನಮ್ಗೆ ಗಮನಿಸ್ಬೋದು. ಕ್ರೀಡೆ ನಮ್ಮ ಮುಖ್ಯ ಮೂರು ಉದ್ದೇಶಗಳನ್ನು ಅದು ನಿರ್ವಹಿಸ್ತದೆ. ಒಂದು, ಆಹಾರಕ್ಕಾಗಿ. ಎರಡನೆಯದು, ಶತ್ರುಗಳನ್ನು ವಿರೋಧಿಸೋಕ್ಕೆ, ಎದುರಿಸೋದಕ್ಕೆ, ತನ್ನ ದೇಹದ ರಕ್ಷಣೆಯನ್ನು ಕಾಪಾಡೋದಕ್ಕೆ. ಮೂರನೆಯದು, ಆರೋಗ್ಯ, ಇನ್ನು ಒಂದು ಸಮಯೋಚಿತವಾಗಿ ಸ್ಪಂದನ ಮಾಡೋದು ಕೂಡ ಈ ಕ್ರೀಡೆಯಿಂದ ನಾವು ಪಡ್ಕೊಳ್ಬೋದು. ಅನಾದಿ ಕಾಲವನ್ನು ಗಮನಿಸಿದಾಗ ಪ್ರತಿಯೊಂದು ಮನುಷ್ಯ, ನಾವು ಈಗ ಸಾಮಾನ್ಯವಾಗಿ ಮನುಷ್ಯನನ್ನೇ ಮಾತಾಡೋದಾದರೆ ಅವನು ಆಹಾರವನ್ನು ಕಾಡಿನ ಮುಖಾಂತರವ ಅಥವಾ ಇನ್ನಿತರ ಇದರಿಂದ ಸಂಪಾದಿಸ್ಕೊಳ್ಬೇಕಾಗ್ತದೆ. ಆಹಾರವನ್ನು ಸಂಪಾದಿಸಬೇಕು ಅಂತಿದ್ರೆ ಅವ ಚೂಪಾದ ಭರ್ಜಿಯ ಅಥವಾ ಬಿಲ್ಲುಗಾರಿಕೆಯಿಂದ ಅಥವಾ ಖಡ್ಗದಿಂದಲೋ ಯಾವುದೇ ಹತ್ಯಾರಗಳಿಂದ ತನ್ನ ಪರಿಕರಗಳಿಂದ ಆಹಾರವನ್ನು ಸಂಪಾದಿಸ್ತಾನೆ. ಹಾಗೆ ಸಂಪಾದಿಸಬೇಕು ಅಂತಿದ್ರೆ ಅವ ಓಡಬೇಕಾಗ್ತದೆ, ಓಡಿಸ್ಬೇಕಾಗ್ತದೆ. ಎದುರು ಸಿಕ್ಕುವಂಥ ಗುತ್ತಿಗೆಯಲ್ಲಿ ಆಯೋಜಿಸಿದಾಗ ಶ್ರೀ ಭರತ್ ಮುಂಡೋಡಿಯವರು ಮತ್ತು ಪಿ ಸಿ ಜಯರಾಮರು ಹಾಗೆ ಆಯಾಯ ಸ್ಥಳಗಳಲ್ಲಿ ನಾವು ಕ್ರೀಡಾಕೂಟಗಳನ್ನು ಜರುಗಿಸಿ ಹೆಚ್ಚು ಹೆಚ್ಚು ಕ್ರೀಡಾಪಟುಗಳನ್ನು ನಾವು ನಮ್ಮ ತಾಲೂಕಿನಿಂದ ಸಂಗ್ರಹಿಸಿದ್ದೇವೆ. ಇವರನ್ನೆಲ್ಲ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಕೊಂಡೋಗಿ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದು, ಒಂದು ಮಾತು ಹೇಳೋದಿದ್ದರೆ, ಕಳೆದ ಮುನ್ ಇತ್ತೀಚೆಗಿನ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ನಮ್ಮ ಸುಳ್ಯ ತಾಲೂಕು ಅಂದರೆ ಸುಳ್ಯ ಪುತ್ತೂರು ಕಡಬ ಇದನ್ನು ಅರುವತ್ತು ಮಂದಿ ಭಾಗವಹಿಸಿದೆವು. ಅರುವತ್ತು ಮಂದಿ ವಿಶೇಷವಾಗಿ ಭಾಗವಹಿಸಿ. ಹಾಗೆ ಪ್ರೀತಿಯ ಕ್ರೀಡಾಪಟುಗಳೇ, ನೀವು ಕೂಡ ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಕ್ರೀಡಾ ಅಭ್ಯಾಸವನ್ನು ಮಾಡಲೇಬೇಕು. ಇದರಿಂದ ತಮ್ಮ ಶರೀರದಲ್ಲಿರುವಂತಹ ಎರಡು ಮುಖ್ಯವಾದಂತಹ ವೈರಿಗಳಿಗೆ ಸಾಕ್ಷ್ಯವಾದ ಶಾಶ್ವತವಾದಂತಹ ಪರಿಹಾರವನ್ನು ನೀಡಲಿಕ್ಕಾಗ್ತದೆ. ಮತ್ತು ಮಿತ ಆಹಾರ, ಸಮತೋಲನ ಮಿತವಾದಂಥ ಆಹಾರ, ಒಂದೇ ಥರದ ಆಹಾರವನ್ನು ಸೇವಿಸಿ ಪ್ರಾಕ್ಟೀಸ್ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಉತ್ತಮ ಆಗ್ತದೆ, ಔಷಧಿ ಕಡಿಮೆ ಆಗ್ತದೆ ಎಂಬುದನ್ನು ಹೇಳುತ್ತಾ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಸರ್, ನಿಮ್ಮ
ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸುಳ್ಯ ಇದರ ಬೆಳ್ಳಿ ಹಬ್ಬದ ಪ್ರಯುಕ್ತ ಕ್ರೀಡಾ ಸಮ್ಮೇಳನ ಕಾರ್ಯಕ್ರಮ ಜೊತೆಗೆ ನಮ್ಮದೇ ಸಂಸ್ಥೆಗೆ ಎರಡು ಕೊಠಡಿಗಳನ್ನು ನೆರವು ನೀಡಿ ಅದಕ್ಕೆ ಗುದ್ದಲಿ ಪೂಜೆ ಮಾಡತಕ್ಕಂಥ ಒಂದು ಸಂದರ್ಭ. ಈ ಸಮಾರಂಭದ ಉದ್ಘಾಟಕರಾಗಿ ಬಂದಿರತಕ್ಕಂಥ ಹಿರಿಯರು, ಹಿರಿಯ ಕ್ರೀಡಾಪಟುವಾಗಿ, ಓರ್ವ ಶಿಕ್ಷಕರಾಗಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಹಿರಿಯರಾದ ಬಾಲಕೃಷ್ಣ ಕುದ್ವಾರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ಹಲವಾರು ಕ್ರೀಡಾಪಟುಗಳನ್ನು ನಿರ್ಮಿಸಿ ಕೊಡುಗೆ ದಾನಿಯಾಗಿ ವಿವಿಧ ಸಂಘ ಸಂಸ್ಥೆಗಳಲ್ಲಿ ದುಡಿದು ಇದೀಗ ನಮಗೂ ಕೂಡ ಮಾರ್ಗದರ್ಶನ ನೀಡತಕ್ಕಂಥ ವಿಶ್ರಾಂತ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿರ್ತಕ್ಕಂಥ ರಾಧಾಕೃಷ್ಣ ಮಾಣಿಭಟ್ರವರೇ, ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಈ ಸಂಸ್ಥೆಯ ಆರಂಭದ ಸಂಚಾಲಕರು, ಶ್ರೀ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಮಾಜಿ ಅಧ್ಯಕ್ಷರು, ವಿವಿಧ ಸಹಕಾರಿ ಸಂಘಗಳಲ್ಲಿ ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ದುಡಿದಿರತಕ್ಕಂಥ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಸನ್ಮಾನ್ಯ ಚಂದ್ರ ಕೋಲ್ಚಾರ್ರವರೇ, ವೇದಿಕೆಯಲ್ಲಿರತಕ್ಕಂಥ ನಮ್ಮೆಲ್ಲ ಸಂಸ್ಥೆಯ ಮಾಜಿ ಅಧ್ಯಕ್ಷರುಗಳೇ, ನಿರ್ದೇಶಕರು ವೃಂದದವರೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ಅದರ ಜೊತೆಗೆ ಈ ಶಾಲೆಯ ಸಂಚಾಲಕರಾಗಿರ್ತಕ್ಕಂಥ ದೊಡ್ಡಣ್ಣ ಬರ್ಬೇಲ್ರವರೇ ಮತ್ತು ಮುಖ್ಯೋಪಾಧ್ಯಾಯರವರೇ, ಬಂದಿರತಕ್ಕಂಥ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ವಿವಿಧ ಸಂಸ್ಥೆಗಳಿಂದ ಸಹಕಾರಿ ಸಂಸ್ಥೆಗಳಿಂದ ಬಂದಿರತಕ್ಕಂಥ ಇವತ್ತು ಅಧ್ಯಕ್ಷರಾಗಿರತಕ್ಕಂಥ ಸನ್ಮಾನ್ಯ ಕೂಸಪ್ಪ ಅವರಿದ್ದಾರೆ, ಜನಾರ್ದನ್ ದೋಳಾರವರಿದ್ದಾರೆ, ನಮ್ಮ ಸಲಹಾ ಸಮಿತಿಯ ನಿರ್ದೇಶಕರಾಗಿರ್ತಕ್ಕಂಥ ಲೋಕೇಶ್ವರಿ ಅವರು ಬೆಳ್ತಂಗಡಿಯಿಂದ ಬಂದಿದ್ದಾರೆ. ಬಂದಿರತಕ್ಕಂಥ ಎಲ್ಲ ನಮ್ಮ ಗೌಡರ ಯುವ ಸೇವಾ ಸಂಘದ ಎಲ್ಲ ನಿರ್ದೇಶಕ ವೃಂದದವರೇ ಮತ್ತು ಮಾಧ್ಯಮದ ಮಿತ್ರರೇ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಂದು ಸದುದ್ದೇಶದಿಂದ ಆರಂಭ ಆಗಿರತಕ್ಕಂಥ ಸಂಸ್ಥೆ ಗೌಡರ ಯುವ ಸೇವಾ ಸಂಘ. ಗೌಡರ ಯುವ ಸೇವಾ ಸಂಘ ಆರಂಭವಾದದಿಂದಲೇ ಇವತ್ತು ಶ್ರೀ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಆರಂಭ ಆಗಿರಬಹುದು, ಮಹಾತ್ಮ ಗಾಂಧಿ ಮಲೆನಾಡು ಪ್ರೌಢಶಾಲೆ ಆರಂಭ ಆಗಿರ್ಬೋದು, ನಮ್ಮ ಕಣ್ಮುಂದೆ ಕಾಣತಕ್ಕಂಥ ಸಮುದಾಯ ಭವನ ಇರ್ಬೋದು, ಈಗ ಕ್ರೀಡಾಂಗಣ ಇರ್ಬೋದು, ಇದಕ್ಕೆಲ್ಲ ಮೂಲ ಕಾರಣೀ ಪುರುಷ ಗೌಡರ ಯುವ ಸೇವಾ ಸಂಘದ ಆರಂಭ. ಬಹುಶಃ ಸಂಘದ ಆರಂಭದ ನಂತರ ಹೇಳಿದರು ಚಂದ್ರ ಕೋಲ್ಚಾರವರು ಮಾತನಾಡತಕ್ಕ ಸಂದರ್ಭದಲ್ಲಿ, ಒಂದು ಆರ್ಥಿಕ ಸಂಸ್ಥೆಗಳು ನಮ್ದಾಗಬೇಕು, ಅದ್ರ ಜೊತೆಗೆ ಒಂದು ಶಿಕ್ಷಣ ಸಂಸ್ಥೆ ಕೂಡ ನಮ್ದಾಗಬೇಕು ಅಂತ ಹೇಳ್ತಕ್ಕಂಥ ಸದುದ್ದೇಶದಿಂದ ಅದರ ಜೊತೆಗೆ ಒಂದು ಸಮುದಾಯ ಭವನ ಕೂಡ ನಮ್ಮ ಸಮುದಾಯದ ಆಗಬೇಕು ಅಂತ ಹೇಳ್ತಕ್ಕಂಥ ಒಂದು ಸದುದ್ದೇಶದಿಂದ ಆರಂಭ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಶ್ರೀ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. ನಮ್ಮ ಸಮಾಜದ ಕುಲದೇವರಾಗಿರ್ತಕ್ಕಂಥ ಶ್ರೀ ವೆಂಕಟರಮಣನ ಹೆಸರಿನಲ್ಲಿ ಆರಂಭವಾಗಿರ್ತಕ್ಕಂಥ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ನೋಂದಣಿಯಾಗಿ ತೊಂಬತ್ತೆಂಟರ ಫೆಬ್ರವರಿ ತಿಂಗಳ ಎಂಟನೇ ತಾರೀಕಿಗೆ ಆರಂಭವಾಗಿರ್ತಕ್ಕಂಥ ಒಂದು ಸಂಸ್ಥೆ ಇವತ್ತು ಇಪ್ಪತ್ತೈದನೇ ಸಂವತ್ಸರಗಳಲ್ಲಿ ಇವತ್ತು ಮುನ್ನಡೆದು ಇಪ್ಪತ್ತೈದು ಇಪ್ಪತ್ತೈದನೇ ವರ್ಷ, ಇವತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಇಪ್ಪತ್ತೈದನೇ ವರ್ಷದ ನಾಡ್ದು ಮಾರ್ಚ್ ಅಂತ್ಯಕ್ಕೆ ವಾರ್ಷಿಕ ಅಂತ್ಯದಲ್ಲಿ ನಾವು ಕೂಡ ಇದ್ದೇವೆ. ಬಹುಶಃ ಆ ಸಂದರ್ಭದಲ್ಲಿ ಸುಳ್ಯದಲ್ಲಿ ಆರಂಭವಾಗಿರ್ತಕ್ಕಂಥ ಒಂದು ಸಂಸ್ಥೆ ಬಹುಶಃ ತನ್ನ ಶಾಖೆಗಳನ್ನು ರಾಜ್ಯದ ಉದ್ದಗಲಕ್ಕೆ ಪಸರಿಸಿದೆ.
ಕೇವಲ ತಾಲೂಕಿಗೆ ಸೀಮಿತವಾಗಿರತಕ್ಕಂಥ ಒಂದು ಸಂಸ್ಥೆ ಇವತ್ತು ತನ್ನ ವ್ಯಾಪ್ತಿಯನ್ನು ರಾಜ್ಯದ ಉದ್ದಗಲಕ್ಕೆ ಪಸರಿಸಿ ಬಹುಶಃ ಕಾರ್ಯವ್ಯಾಪಿಸಿರುವುದು ಬಹುಶಃ ಈ ಸಂಸ್ಥೆಯನ್ನು ಆರಂಭಿಸಿರತಕ್ಕಂಥ ಗೌಡ ಯುವ ಸೇವಾ ಸಂಘಕ್ಕೆ ಕೊಟ್ಟಿರತಕ್ಕಂಥ ಒಂದು ಹೆಮ್ಮೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಒಂದು ಸಮುದಾಯ ಆರಂಭ ಆಗಿರತಕ್ಕಂಥ ಒಂದು ಸಂಸ್ಥೆ ಇವತ್ತು ಈ ಸಮುದಾಯಕ್ಕೆ ಮಾತ್ರ ಅಲ್ಲ, ಎಲ್ಲ ಸಮುದಾಯಗಳಿಗೂ ಕೂಡ ಆಶ್ರಯ ಕೊಡತಕ್ಕಂಥ ಒಂದು ಸಂಸ್ಥೆ. ಈ ಸಮುದಾಯದಲ್ಲಿ ಎಲ್ಲ ಜಾತಿ ಧರ್ಮದವರು ಈ ಸಂಸ್ಥೆಯ ಸದಸ್ಯರಾಗಿ ಬಹುಶಃ ಆ ಈ ಸಂಸ್ಥೆಯನ್ನು ಬೆಳೆಸುವುದರಲ್ಲೇ ಕಾರಣಭೂತರಾಗಿದ್ದಾರೆ. ಬಹುಶಃ ಈ ಸಂಸ್ಥೆಯಿಂದ ನೆರವನ್ನು ಪಡೆದು ಈ ಸಂಸ್ಥೆಯ ಮುಖೇನ ತಾವು ಕೂಡ ಆರ್ಥಿಕ ಅಭಿವೃದ್ಧಿ ಆಗಲಿಕ್ಕೆ ಕೂಡ ಈ ಸಂಸ್ಥೆ ಇವತ್ತು ಬೆಳವಣಿಗೆಗೆ ಕಾರಣೀಭೂತವಾಗಿದೆ ಅಂತ ಹೇಳಲಿಕ್ಕೆ ಈ ಸಂಸ್ಥೆಯನ್ನು ನಡೆಸ್ತಕ್ಕಂಥ ನಮಗೆಲ್ಲ ಒಂದು ಹೆಮ್ಮೆ ಕೂಡ ಆಗ್ತದೆ ಅಂತ ಹೇಳ್ತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.